ಯಾವತ್ತೂ ಕೂಡ ಕಳಂಕ ಬಂದಿಲ್ಲ.
ಅದಕ್ಕೆ are you surprised ನಾವು?
ಈಗ ಯಾಕೆ ಕಳಂಕ ತರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ?
ಸಿಗಲ್ಗಳು ಕಣ್ರಿ ನೀವು. ಉಂಡ್ರು ಸುದ್ದಿ ಆಯ್ತದೆ, ಹುಚ್ಚೆ ಒಯ್ದ್ರು ಸುದ್ದಿ ಆಯ್ತದೆ.
Because ಅವರಿಗೆ ನಾನು ಬಡವರ ಪರವಾಗಿದ್ದೀನಿ, ಗ್ಯಾರಂಟಿ ಯೋಜನೆಗಳೆಲ್ಲ ಜಾರಿ ಮಾಡಿಬಿಟ್ಟಿದ್ದೀನಿ. ಸೊ ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು ಮತ್ತು JDSನವರು.
ಹೇಗೆ?
ಈಗ ನೋಡಿ, ನಾವು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಮಾಡೋದು ಯಾರಿಗೋಸ್ಕರ?
ಮತ್ತು ಅವ್ರು ಯಾಕೆ ಬಡವರ ವಿರೋಧಿ ಆಗಬೇಕು? ನೀವು ಗ್ಯಾರಂಟಿ ಯೋಜನೆ ಮಾಡಿರೋದು ಬಡವರ ಪರವಾಗಿ, ಸರಿ, ಅಗ್ರಿ.
ಬಡವರಿಗಲ್ಲ,
ನನ್ನೊಂದು ಅಬ್ಜೆಕ್ಷನ್ ಇದೆ, ಅದನ್ನು ಎಲ್ಲರಿಗೂ ಕೊಡಬಾರ್ದಾಗಿತ್ತು, ಸರಿಯಾದ ಬಡವರು ಕೊಡಬೇಕಿತ್ತು ಅಂತ ನನ್ನೊಂದು ವಾದ ಇದೆ, ಬೇರೆ ವಿಚಾರ.
ಅದು ಬೇರೆ, ಮೆರಿಟ್ ಮೇಲೆ ಮಾತಾಡೋದು ಬೇರೆ.
BJP JDSನವರು ಬಡವರ ವಿರೋಧಿ ಯಾಕೆ ಆಗಬೇಕು?
ಯಾಕಂದರೆ ಅವ್ರು ಮೊದಲಿಂದಲೂ ಕೂಡ ಬಡವರ ವಿರೋಧಿಗಳೇ.
ವೈ?
It is because ಅವ್ರು ಬೈ ಐಡಿಯಾಲಜಿಕಲ್ ಆಗಿ ಅವರು ಬಡವರ ವಿರೋಧಿಗಳು. ಈಗ ನೋಡಿ, ಈಗ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನು ಮಾಡಿದೆವು. ಅದು ಎಲ್ಲಾದರೂ ಕೂಡ ಕೇಂದ್ರದಲ್ಲಾಗಲಿ BJP ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಎಲ್ಲರೂ ಮಾಡಿದ್ದಾರಾ?
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ. ಕೊಡ್ಲ ನಿನ್ನ ಕೆನ್ನೆಯ.
ಏನ?
ಯಾರಿಗೋಸ್ಕರ ಇದು ಮಾಡಿರ್ತಕ್ಕಂಥದ್ದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ. ಅವ್ರು ಯಾಕೆ ಮಾಡಿಲ್ಲ? ನಾವು 2013ರಲ್ಲೇ ಮಾಡಿದ್ದೀವಿ ಡಿಸೆಂಬರ್ ತಿಂಗಳಲ್ಲಿ. ಅವ್ರು ಯಾಕೆ ಮಾಡಿಲ್ಲ? ಈಗ ನೀವು ನೋಡಿರ್ಬೋದು, ಈಗ ಬಜೆಟು ಈ ವರ್ಷದ ಬಜೆಟ್, ಕೇಂದ್ರದ ಬಜೆಟ್.
ಅದಕ್ಕೆ ಅವ್ರು ಹೇಳ್ತಾರೆ, ನೀವು ದುಡ್ಡಿಟ್ಟಿದ್ದೆಲ್ಲ ಇಂಪಾರ್ಟೆಂಟು, ವಾಲ್ಮೀಕಿ ಅಂತ ಜಾಗದಲ್ಲಿ ದುಡ್ಡು ಹೊಡ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಬಿಟ್ಟು ನಾನು ಪರ ಪರ ಅಂದ್ರೆ ಅರ್ಥ ಏನು ಅಂತ ಕೇಳ್ತಾರಪ್ಪ.
ಹೋಗ್ಲಿ ಬಿಡಿ ಸರ್.
ಬಿಡೋದಾ? ಏನ್ನ ನಾನೇನ್ ಇಟ್ಕೊಂಡಿದ್ದೀನಿ ಬಿಡೋದಕ್ಕೆ? ಅಲ್ಲ, ನಾನು ಏನ್ ಸರ್ ಇಟ್ಕೊಂಡಿದ್ದೀನಿ?
ಹಿಡ್ಕೊಂಡಿಲ್ಲ, ಅವ್ರು ಹಿಡ್ಕೊಂಡಿಲ್ಲ ಕಣ. ಅಯ್ಯೋ.
ಈಗ ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಾನು ಯಾವತ್ತೂ ಕೂಡ ಡಿನೇ ಮಾಡಿಲ್ಲ ಅದನ್ನು.
Yes, I know you have not denied it.
I have not denied, ಆಗಿದೆ.
No, and no point in denying also.
But ಅವ್ರು ಹೇಳೋ ರೀತಿನಲ್ಲಿ ಇಲ್ಲ.
Okay, no, will forget it. ನಾನು ಸುಮ್ಮನೆ ಹೇಳ್ಕೊಂಬಂದಿದ್ದು. ನನ್ನ ಪಾಯಿಂಟು, siddaramaiah ನವರು ಬಡವರ ಪರ, 40 ವರ್ಷದ ರಾಜಕಾರಣದಲ್ಲಿ ಅವ್ರಿಗೆ ಕಪ್ಪು ಚುಕ್ಕೆ ಇರಲಿಲ್ಲ, ಈ ಥರದ ಸನ್ನಿವೇಶಗಳನ್ನು ಅವ್ರು ಎದುರಿಸಬೇಕಾದ ಅವಶ್ಯಕತೆ ಇರಲಿಲ್ಲ. ದೀರ್ಘ ರಾಜಕಾರಣ ಇಲ್ಲವೇನೋ ಇನ್ನು siddaramaiah ನವ್ರ ಹತ್ರ, ಇನ್ನು ತುಂಬ ಜಾಸ್ತಿ ದಿನ ರಾಜಕಾರಣ, ಎಲೆಕ್ಟ್ರಾಲ್ ಪಾಲಿಟಿಕ್ಸ್ ಮಾಡಲ್ಲ ಅನ್ನೋ ಹಂತದಲ್ಲಿ ಈಗ ಯಾಕೆ ನಿಮಗೆ ಕಪ್ಪು ಚುಕ್ಕೆ ಹಾಕಬೇಕು?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅವರ ಯಾಕಂತಂದರೆ ಅವ್ರಿಗೇನು ಅಭಿಪ್ರಾಯದಲ್ಲಿದ್ದಾರೆ ಅಂತಂದರೆ, ನನಗೆ ಕಪ್ಪು ಚುಕ್ಕಿ ಮಾಡಿ ಮಸಿ ಬೆಳೆದು ರಾಜಕೀಯವಾಗಿ ನನ್ನನ್ನು ಮುಗಿಸಿದರೆ ಕಾಂಗ್ರೆಸ್ ಮುಗಿಸ್ಬೋದು ಅಂತಕ್ಕಂಥದ್ದು ಅವರ ಅಭಿಪ್ರಾಯ.
ಹಾಂ, ಯಾರು ನಿಮ್ಮನ್ನು ಮುಗ್ಸೋಕ್ಕಾಗತ್ತೆ?
ನಿಮ್ಮನ್ನು ಮುಗ್ಸಕ್ಕಾಗೋದು ಯಾರ ಕೈಯಲ್ಲಿ?
ಅಲ್ಲ, No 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 no, ಮುಗಿಸೋಕ್ಕಾಗಲ್ಲ.
Ultimate it is people.
ಜನ ತೀರ್ಮಾನ ಮಾಡಬೇಕು ಅದನ್ನು.
Correct,
ಯಾರೇ ಒಬ್ಬ ಲೀಡರ್ ಆಗಬೇಕಾದ್ರೆ, ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಜನ ನಮ್ಮ ಪರ ಇದ್ದಾಗ ಮಾತ್ರ ಲೀಡರ್ ಆಗಕ್ಕೆ ಸಾಧ್ಯ ಆಗ್ತದೆ.
correct. ಇಲ್ದಿದ್ರೆ ಕೋರ್ಟ್ ಹಾಕೊಂಡು ಕೋರ್ಟಲ್ಲಿ ಕೂತಿದ್ದು siddaramaiah ಚೀಫ್ ಮಿನಿಸ್ಟರ್ ಆಗಕ್ಕಾಗ್ತಿರ್ಲಿಲ್ವಲ್ಲ?
ಆಗ್ತಿರಲಿಲ್ಲ, ಆಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ.
ಆಗ್ತಿರ್ಲಿಲ್ವಲ್ಲ? ಮತ್ತೆ ಈಗೇನು ನೀವು ಹೆದರ್ಕೊಳ್ಳೋದವ್ರು ಏನು ಮಾಡ್ಕೋತಾರೆ? ಏನು ಕಪ್ಚುಕ್ಕಿ ಹಾಕೋಕ್ಕಾಗತ್ತೆ?
ಈಗ ಅವ್ರು ತಿಳ್ಕೊಂಡಿದ್ದಾರೆ ನನಗೇನು ಮಾಡೋಕ್ಕಾಗಲ್ಲ, ಅವರು ಕಪ್ಪು ಚುಕ್ಕಿನ ಮಾಡೋಕ್ಕೂ ಆಗಲ್ಲ, ಮಸಿ ಬಳಿಯೋಕ್ಕೂ ಆಗಲ್ಲ, ನನ್ನನ್ನು ಚಾರಿತ್ರ್ಯ ವಧೆ ಮಾಡೋಕ್ಕೂ ಆಗೋದಿಲ್ಲ, ದ್ವೇಷದ ರಾಜಕಾರಣ ಮಾಡಿ ನನ್ನ ಮುಗಿಸೋಕ್ಕೂ ಸಾಧ್ಯ ಇಲ್ಲ. ಬಟ್ ಅವ್ರು ಆ ಥರ ತಿಳ್ಕೊಂಡಿದ್ದಾರೆ. Otherwise why they are attacking me, why they are asking my resignation, what for, on what grounds they are asking resignation?
ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು. ಆಮೇಲೆ ಇನ್ನೊಂದು ಕಡೆ ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.